ಪ್ರಮಾಣ ವಚನ ಸ್ವೀಕಾರ ಸಂದರ್ಭದಲ್ಲಿ ನ ಎಂಐಎಂ ಪಕ್ಷದ ಅಸಾದುದ್ದೀನ್ ಓವಿಸಿ ಇವರು ವಚನ ಸ್ವೀಕಾರ ಮಾಡಬೇಕಾದಂತಹ ಗಳಿಗೆ ಕೊನೆಯದಾಗಿ ಪ್ಯಾಲೆಸ್ತೀನ್ ರಾಷ್ಟ್ರದ ಪರ ಜೈ ಪ್ಯಾಲೆಸ್ತೀನ್ ಅನ್ನುವಂತಹ ಘೋಷಣೆ ಹಾಕಿದ್ದು ಇದು ಅತ್ಯಂತ ಖಂಡನೀಯವಾಗಿರುವಂತಹ ಘಟನೆ ಇಂತಹ ಉದ್ಧಟತನದಿಂದ ವರ್ತಿಸುವ ಲೋಕಸಭಾ ಸದಸ್ಯರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಜೊತೆಗೆ ಈ ದೇಶದ ಹೃದಯ ಸಂಸತ್ ಆ ಸಂಸತ್ನಲ್ಲಿ ನಿಂತ್ಕೊಂಡು ಭಯೋತ್ಪಾದಕರಿಗೆ ಬೆಂಬಲ ನೀಡುವಂತ ರಾಷ್ಟ್ರಕ್ಕೆ ಘೋಷಣೆ ಹಾಕುವಂಥದ್ದು ಅಲ್ಲ ಇದು ದೇಶದ್ರೋಹದ ಕಾರ್ಯ ಕರ್ನಾಟಕದ ವಿಧಾನಸೌಧದಲ್ಲಿ ನಾವು ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥದ್ದನ್ನ ಕೇಳಿದೀವಿ ಇದು ಮುಂದುವರೆದು ಸಂಸತ್ ಕೂಡ ಅದೇ ಚಾಳಿ ನಮ್ಗೆ ಕಾಣ್ತಾ ಇದೆ ಅಂದ್ರೆ ಈ ಲೋಕಸಭಾ ಸದಸ್ಯರು ಈ ರಾಷ್ಟ್ರಕ್ಕೆ ಏನು ಸಂದೇಶ ಕೊಳ್ಳಿಕೊರಟಿದ್ದಾರೆ ಅನ್ನುವಂಥದ್ದು ವಿಮರ್ಶೆ ಆಗ್ತಕ್ಕಾಗಿದೆ ಬಹುಶಃ ಮೋದಿಯವರ ನೇತೃತ್ವದಲ್ಲಿ ಎನ್ ಡಿ ಎ ಸರ್ಕಾರ ಇದೆ ಅನ್ನುವ ಕಾರಣಕ್ಕಾಗಿ ಅವರು ಜೈ ಅಂದಿದ್ದಾರೆ ಇದರ ಬದಲಿಗೆ ಬೇರೆ ಯಾವುದಾದ್ರೂ ಸರ್ಕಾರ ಇದ್ದಿದ್ರೆ ವಿಧಾನಸೌಧದಲ್ಲಿ ಏನಾಗಿತ್ತಲ್ಲ ಅದೇ ಘೋಷಣೆ ಆಗ್ತಿತ್ತಲ್ಲಿ ಇಂಥವರಿಗೆ ಸುಮ್ಮನೆ ಬಿಡಬಾರ್ದು ಇದು ರಾಷ್ಟ್ರ ದ್ರೋಹದ ಕೆಲಸ ಆಗಿದೆ ಈ ವ್ಯಕ್ತಿಯ ಮೇಲೆ ತಕ್ಷಣವೇ ಅಲ್ಲಿಯ ಸ್ಪೀಕರ್ ಇರ್ಬೋದು ಸರ್ಕಾರ ರಾಷ್ಟ್ರಪತಿಯವರು ಅವರ ಸದಸ್ಯತ್ವವನ್ನು ರದ್ದಾಗಲಿಕ್ಕೆ ಸೂಚನೆ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೇನೆ